ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ವತಿಯಿಂದ ವಿಶ್ವಜ್ಞಾನಿ, ರಾಷ್ಟ್ರ ನಾಯಕ, ಒಂದು ಲೆಕ್ಕಕ್ಕೆ ಅಂತ ಅಂತಾರಾಷ್ಟ್ರೀಯ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನವನ್ನು ಆಚರಿಸ್ತಾ ಇದ್ದೀವಿ ಇವತ್ತು. ಅದೇ ಥರ ನಮ್ಮ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಕೂಡ ಒಂದು ಹತ್ತೊಂಬತ್ತು ವರ್ಷಗಳಿಂದ ಎರಡು ಸಾವಿರದ ಐದರ ಡಿಸೆಂಬರ್ ಆರರಂದು ಉದ್ಘಾಟನೆಯಾದಂಥ ಈ ಸಂಘಟನೆ ಇವತ್ತಿಗೆ ಇಪ್ಪತ್ತನೇ ವರ್ಷಕ್ಕೆ ಹೆಜ್ಜೆ ಇಡ್ತಾ ಇದೆ. ಇಪ್ಪತ್ತನೇ ವರ್ಷಕ್ಕೆ ಒಂದು ಸಂಘಟನೆ ಈ ಥರ ಒಂದು ಹೆಜ್ಜೆ ಇಡುವಂಥದ್ದು ಸುಲಭದ ಮಾತಲ್ಲ ಅಂತ. ಇದಕ್ಕೆ ಹಲವಾರು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರಿಗಳಾಗಿದ್ದಾರೆ. ಮತ್ತು ಈ ಹತ್ತೊಂಬತ್ತು ವರ್ಷದಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ ಸೇರಿದಂತೆ, ಪವಿತ್ರ ಪ್ರಕರಣ ಸೇರಿದಂತೆ ಒಂದು ಸಣ್ಣ ಸಮಸ್ಯೆ ಆದರೂ ಕೂಡ ನೌಕರರ ಸಮಸ್ಯೆಗಳನ್ನ ದಿಟ್ಟವಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಸ್ಪಂದಿಸೋ ಕೆಲಸವನ್ನ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಮಾಡ್ತದೆ. ಆ ಕಾರಣ ಇವತ್ತು ಸಂಸ್ಥಾಪನಾ ದಿನ ಕೂಡ ಮಾಡ್ತಾ ಇದ್ವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಶ್ರೀಮತಿ ಲತಾಕುಮಾರಿ ಅವರು ಬರ್ತಿದ್ದಾರೆ. ಮತ್ತೆ ನಾಡಿನ ಚಿಂತಕ ಅಂಬೇಡ್ಕರ್ ಅವರ ಬಗ್ಗೆ ಹಲವಾರು ಪುಸ್ತಕಗಳನ್ನ ಬರೆದಿರುವಂತ ಚಂದ್ರಪ್ಪ ಅವರು ಉಪನ್ಯಾಸವನ್ನು ಕೂಡ ನೀಡುತ್ತಿದ್ದಾರೆ. ಅದೇ ತರ ಈ ಇವತ್ತಿನ ರಾಜ್ಯ ಪರಿಷತ್ ಚುನಾವಣೆ ಸಚಿವಾಲಯದಲ್ಲಿ ನಡೆದಾಗ ನಮ್ಮ ಇಬ್ಬರು ಎಸ್ ಸಿ ಎಸ್ ಟಿ ಬಂಧುಗಳು ಚುನಾಯಿತರಾಗಿದ್ದಾರೆ. ಅದೊಂದು ಹೆಮ್ಮೆಯ ವಿಷಯ. ಯಾಕೆಂದ್ರೆ ಯಾವುದೋ ಇಲಾಖೆಯಲ್ಲಿ ಗೆಲ್ಲೋದು ಬೇರೆ, ವಿಧಾನಸಭೆ ಈ ಸಚಿವಾಲಯದ ಆಡಳಿತ ಸರ್ಕಾರದ ಹೃದಯ ಭಾಗದಲ್ಲಿ ಚುನಾವಣೆಯಲ್ಲಿ ನಮ್ಮೋರ್ ಗೆಲ್ಲೋದು ಅಪರೂಪ ಅಂತ ಟೈಮ್ನಲ್ಲಿ ನಮ್ಮ ಒಂಥರ ಸಾಂಸ್ಕೃತಿಕ ನಾಯಕಂತರ ಇರುವಂತ ನಮ್ಮ ಅಂಬಣ್ಣವ್ರು ಗೆದ್ದಿದ್ದಾರೆ, ಇನ್ನೊಬ್ರು ಸತೀಶ್ ಕುಮಾರ್ ಅಂತ ಗೆದ್ದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಯನ್ನೇ ಇಟ್ಕೊಂಡಿದ್ದೀವಿ. ಮತ್ತೆ ಈ ಸಚಿವಾಲಯ ಕ್ಲಬ್ ಇದು ಹಲವಾರು ವರ್ಷಗಳ ಇತಿಹಾಸದ್ದು. ಆದ್ರೆ ಈ ಕ್ಲಬ್ಗೆ ಪ್ರಪ್ರಥಮ ಬಾರಿಗೆ ಒಬ್ಬ ಎಸ್ ಸಿ ನಾಗಭೂಷಣ್ ಅನ್ನೋರು ಕಾರ್ಯದರ್ಶಿಯಾಗಿದ್ದಾರೆ. ಇದು ಇದು ಒಂದು ಇತಿಹಾಸನೇ, ಅವ್ರಿಗೆ ಅಭಿನಂದನೆಯನ್ನು ಇಟ್ಕೊಂಡಿದ್ದೀವಿ. ಈ ತರ ಕಾರ್ಯಕ್ರಮನ ಇಕ್ಕೋದ್ರ ಜೊತೆಗೆ ಈ ಕಾರ್ಯಕ್ರಮ ಬರೀ ಭಾಷಣದ್ದು ಚಪ್ಪಾಳೆ ಕಾರ್ಯಕ್ರಮ ಅಲ್ಲ, ನೌಕರರಲ್ಲಿ ಸಾಮಾಜಿಕ ಪ್ರಜ್ಞೆ, ರಾಜಕೀಯ ಪ್ರಜ್ಞೆಯನ್ನು ಮೂಡಿಸುವಂಥದ್ದು, ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮ. ಅದೇ ತರ ಸರ್ಕಾರಕ್ಕೂ ಕೂಡ ಹಲವಾರು ಮನವರಿಕೆಗಳನ್ನು ಕೊಡುವಂತ ಕಾರ್ಯಕ್ರಮ. ಇವತ್ತು ಸರ್ಕಾರದ ಕಚೇರಿಗಳಲ್ಲಿ ಏನಾಗ್ಬಿಟ್ಟಿದೆ, ಹಿಂದೆಂದಿಗಿಂತ ಇವತ್ತು ಜಾತೀಯತೆ ಹೆಚ್ಚು ತಾಂಡವ ಆಡ್ತಾ ಇದೆ. ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಈ ದೇಶ ಪ್ರಗತಿಯತ್ತ ಸಾಗೋದು ಬದಲು ಮಾನಸಿಕವಾಗಿ ಅಧೋಗತಿಯತ್ತ ಸಾಗ್ತಾ ಇದೆ. ಕಚೇರಿ ಕಾರ್ಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ನಿಯಮಾನುಸಾರ ಮಾಡೋ ಬದಲು ಯಾವುದೋ ಒಂದು ಅಲಿಖಿ ಅಲಿಖಿತ ಸಂವಿಧಾನ ಅನ್ನೋದನ್ನ ಜಾರಿ ಮಾಡೋ ತಂತ್ರ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನಾಚರಣೆ ಇಡೀ ಭಾರತ ಆಚರಿಸಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೌರವ ಕೊಟ್ಟಿದೆ. ನೋಡಿ, ಒಂದು ದುರಂತ ಅಂದ್ರೆ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಡಳಿತದ ಕೇಂದ್ರ ಕರ್ನಾಟಕ ಸರ್ಕಾರ ವಿಧಾನಸೌಧ, ವಿಧಾನಸೌಧದಲ್ಲಿ ವಿಧಾನ ಪರಿಷತ್ನಲ್ಲಿ ಸಂವಿಧಾನ ಪೀಠಿಕೆ ಪಠಣವನ್ನ ಮಾಡ್ತಾರೆ. ಯಾರು? ಅಲ್ಲಿಯ ಕಾರ್ಯದರ್ಶಿಗಳು. ಪಠಣ ಎಲ್ಲಾ ಕಡೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ಸಂವಿಧಾನದ ಪಠಣ ಮಾಡಿದ್ರೆ, ಇಲ್ಲೇನ್ ಮಾಡ್ತಾರೆ ಅಂದ್ರೆ ಬರೀ ಪಠಣವನ್ನ ಬೇಕಾಬಿಟ್ಟಿ ಯಾವುದೋ ಉದಾಸೀನವಾಗಿ ನಿರ್ಲಕ್ಷ್ಯದ ಮನೋಭಾವದಲ್ಲಿ ಮಾಡ್ತಾರೆ. ಅಂಬೇಡ್ಕರ್ ಫೋಟೋನೇ ಇಕ್ಕಿರಲ್ಲ. ಅಲ್ಲಿರುವಂತ ನಮ್ಮ ನೌಕರ ಬಂಧುಗಳು ನೋಡಿ, ಸಂವಿಧಾನ ಅಂದ್ರೆ ಅಂಬೇಡ್ಕರು, ಅಂಬೇಡ್ಕರ್ ಅಂದ್ರೆ ಸಂವಿಧಾನ, ಜಗತ್ ಜಗತ್ತಲ್ಲಿ ಪ್ರಖ್ಯಾತವಾಗಿದೆ ಅಂತ ಕೇಳಿದಾಗ ನಿರ್ಲಕ್ಷ್ಯದ ಉತ್ತರವನ್ನ ಕೊಡ್ತಿದ್ದಾರೆ. ಈ ಈ ಇಂಥ ಸಭೆಗಳ ಮೂಲಕ ನಾವೇನ್ ಮಾಡ್ತಿದ್ವಿ, ಸರ್ಕಾರಕ್ಕೆ ಕೋರ್ಕೊಳ್ತಿದ್ವಿ. ಇದು ನೋವುಂಡ ಸರ್ಕಾರ, ಇದು ನೋವು ಕಂಡ ಸರ್ಕಾರ ಅಲ್ಲ. ನೋವು ಉಂಡ ಸರ್ಕಾರದಲ್ಲೂ ಕೂಡ ಎಸ್ ಸಿ ಎಸ್ ಟಿಗಳಿಗೆ ಗೌರವ ಇಲ್ಲ ಅಂದ್ರೆ, ಬಾಬಾ ಸಾಹೇಬರಿಗೆ ಗೌರವ ಇಲ್ಲ ಅಂದ್ರೆ, ಎಸ್ ಸಿ ಎಸ್ ಟಿ ಪ್ರಾಮಾಣಿಕ ಅಧಿಕಾರಿಗಳಿಗೆ ಉತ್ತಮವಾದಂತ ಅವರ ಕ್ರಿಯಾಶೀಲತೆಗೆ ತಕ್ಕಂತ ಹುದ್ದೆಗಳಿಲ್ಲ ಅಂತ ಅಂದ್ರೆ ಎಲ್ಲಿದೆ ಸ್ವತಂತ್ರ, ಎಲ್ಲಿದೆ ಸಂವಿಧಾನ ಅನ್ನೋ ಒಂದು ಇಂಥದ್ರು ಕೂಡ ಅರಿವನ್ನ ಉಂಟು ಮಾಡ್ತೀವಿ. ಇದ್ ಮಾಡ್ಕೊಳ್ತಾನೆ ಸರ್ಕಾರಕ್ಕೂ ಮನವಿಯನ್ನ ಮಾಡ್ತಾ ಇದ್ದೀವಿ. ಈ ವರ್ಷದಲ್ಲಿ ಇಪ್ಪತ್ತನೇ ವರ್ಷ ಅಂದ್ರೆ ನೆಕ್ಸ್ಟ್ ಇಪ್ಪತ್ತೈದು ಆ, ಡಿಸೆಂಬರ್ ಇಪ್ಪ ಇಪ್ಪತ್ತಾರವರೆಗೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಿದ್ದೀವಿ. ಹಲವಾರು ಕಾರ್ಯಕ್ರಮ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಜನ ಜಾಗೃತಿ ಮಾಡುವಂಥದ್ದು. ಇವತ್ತೇನಾಗ್ತದೆ, ಜಾತಿ ಹೆಸರು ಧರ್ಮದ ಹೆಸರಿನಲ್ಲಿ ವಿಷ ಬಿತ್ತ ಬೀಜರು ಜಾಸ್ತಿ ಆಗ್ತಿದ್ದಾರೆ. ಮನುಷ್ಯ ಮನುಷ್ಯನ ಪ್ರೀತಿ ಮಾಡೋರು ಕಡಿಮೆ ಆಗ್ತಿದ್ದಾರೆ. ಒಂಥರ ಸಣ್ಣದಕ್ಕೂ ಕೂಡ ಅತ್ಯಾಚಾರ, ರಕ್ತದ ಓಕಳಿ ಹರಿತದೆ. ನಮ್ಮ ರಾಜ್ಯ ಏನು, ಇವತ್ತು ನೀವು ಚಿಕ್ಕಮಗಳೂರಿನಲ್ಲಿ ಒಬ್ಬ ದಲಿತರ ದೇವಸ್ಥಾನಕ್ಕೆ ಬಿಡೋದ್ರ ಬಗ್ಗೆ ಗಲಾಟೆ ಆಗಿದೆ. ಮಣಿಪುರದಲ್ಲಂತೂ ಅಲ್ಲಿರುವಂತ ಎಸ್ ಟಿಗಳು ಬದುಕಕ್ಕೆ ಆಗ್ತಾ ಇಲ್ಲ. ಅಂದ್ರೆ ನಾವು ದೇಶದ ಪ್ರಜೆಗಳೇ ಇಲ್ವಾ ಅನ್ನೋ ಒಂದು ಗೊಂದಲ ಕೂಡ ಸ್ಟಾರ್ಟ್ ಆಗೋ ಹಿನ್ನೆಲೆಯಲ್ಲಿ ನಾವು ಆ, ಜಾತಿ ಪ್ರೀತಿ ಬಿಡಿ, ಪ್ರೀತಿ ಜಾತಿ ಕಟ್ಟಿ ಅಂತ. ಅಂದ್ರೆ ಜಾತಿ ಪ್ರೀತಿಯನ್ನ ಸುಟ್ಟು ಪ್ರೀತಿ ಜಾತಿಯನ್ನ ಹುಟ್ಟಾಕಿ ಅನ್ನೋ ಘೋಷಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಕಾರ್ಯಕ್ರಮದ ಇದು ವಿಶೇಷ. ಮತ್ತೆ ಈ ಸಂಘಟನೆ ಹತ್ತೊಂಬತ್ತು ವರ್ಷ ಬ- ಬರೋದಕ್ಕೆ ಕಾರಣ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಸಂಖ್ಯಾತ ಜನ ಸಹಕಾರಿಗಳಾಗಿದ್ದಾರೆ. ಕೆಲವರು ನಿಧನರು ಕೂಡ ಆಗಿದ್ದಾರೆ, ಕೆಲವರು ನಿವೃತ್ತರು ಕೂಡ ಆಗಿದ್ದಾರೆ ಅಧಿಕಾರಿಗಳು. ಅವರೆಲ್ಲರಿಗೂ ಕೂಡ ಈ ಮೂಲಕ ನಾವು ಅವ್ರ ಹೃದಯ ತುಂಬಿ ಭೀಮಾ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ಆ, ನಾನು ಡಿ ಶಿವಶಂಕರ್ ಅಂತೇಳಿ, ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಅಧ್ಯಕ್ಷ ಆಗಿದ್ದೀನಿ.